ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ದಶ ಮಹಾವಿದ್ಯೆಗಳು ಆದ್ಯ ಶಕ್ತಿ ಮಹೇಶ್ವರಿ ಅಂದರೆ ಮಾತಾ ಪಾರ್ವತಿಯ ದೇಹದಿಂದಲೇ ಪ್ರತ್ಯಕ್ಷವಾದ ರೂಪಗಳು. ಭಗವತಿ ಪಾರ್ವತಿಯೇ ಆದ್ಯ ಮಹಾಶಕ್ತಿ ಮಹಾಕಾಳಿ ಅವರ ವಿವಿಧ ರೂಪಗಳಲ್ಲಿ ವಿಭಿನ್ನ ಲೀಲೆಯನ್ನು ತೋರುತ್ತಾರೆ. ಮಹಾಕಾಳಿಯ ಅಂಶದಿಂದ ಉದ್ಭವಿಸಿದ ದಶಮಹಾವಿದ್ಯೆಗಳು ತಂತ್ರಶಾಸ್ತ್ರದಲ್ಲಿ ಎರಡು ಕುಲಗಳಲ್ಲಿ ವರ್ಗೀಕರಿಸಲ್ಪಟ್ಟಿವೆ. ಕಾಳಿ ಕುಲ ಕಾಳಿ, ತಾರಾ, ಚಿನ್ನಮಸ್ತ. ಶ್ರೀಕುಲ ಮಾತಂಗಿ, ಬಗುಲಾಮುಖಿ ಮತ್ತು ಇತರೆ ದೇವಿಯರು. ಚಿನ್ನಮಸ್ತ ದಶ ಮಹಾವಿದ್ಯೆಗಳಲ್ಲಿ ಆರನೇ ಮಹಾವಿದ್ಯೆ. ಆಕೆ ಪ್ರಚಂಡ ಚಂಡಿಕಾ ಎಂಬ ಹೆಸರಿನಿಂದಲೂ ಪ್ರಸಿದ್ಧಳು. ಉಗ್ರರೂಪದ ಈ ಮಹಾವಿದ್ಯೆ ಗಾಢ ತಾಂತ್ರಿಕ ಜ್ಞಾನಕ್ಕಾಗಿ ಅತ್ಯುತ್ತಮ. ಅತ್ಲಯದಲ್ಲಿ ಆಕೆಗೆ ದ್ವಿತೀಯ ಸ್ಥಾನ. ಈ ಮಹಾವಿದ್ಯೆ ಉಗ್ರರೂಪದಾಗಿದ್ದು ಗಾಢ ತಾಂತ್ರಿಕ ಜ್ಞಾನಕ್ಕಾಗಿ ಅತ್ಯುತ್ತಮ. ಶಿವ ಶಕ್ತಿಯ ಪ್ರತಿಕೂಲವಾಗಿ ರತಿಹಾಲಿಂಗನದ ಮಧ್ಯದಲ್ಲಿ ನಿಂತಿರುವ ವಿಶೇಷ ರೂಪವೇ ಚಿನ್ನಮಸ್ತ. ಈಗ ಚಿನ್ನಮಸ್ತಾಯ ಉದ್ಭವ ಹೇಗಾಯಿತು? ಆಕೆಯ ಸಾಧನೆ ಏತಕ್ಕೆ ಮಾಡಬೇಕು? ಆಕೆ ಎಷ್ಟು ಶಕ್ತಿಶಾಲಿ ಹಾಗೂ ಆಕೆಯ ರೂಪದ ಹಿಂದೆ ಇರುವ ಪೌರಾಣಿಕ ರಹಸ್ಯವೇನು? ಇವುಗಳನ್ನೆಲ್ಲ ತಿಳಿಯಲು ಈ ವಿಡಿಯೋವನ್ನು ಅಂತ್ಯವರೆಗೂ ನೋಡಿ. ಚಿನ್ನಮಸ್ತಾಯ ಉದ್ಭವದ ಪ್ರಸಿದ್ಧ ಕತೆ ಹೀಗಿದೆ. ಒಮ್ಮೆ ಭಗವತಿ ಭವಾನಿ ತಮ್ಮ ಇಬ್ಬರು ಸಹಚರ್ಯರಾದ ಜಯ ಮತ್ತು ವಿಜಯರೊಂದಿಗೆ ಮಂದಾಕಿನಿ ನದಿಯಲ್ಲಿ ಸ್ನಾನಕ್ಕೆ ತೆರಳಿದರು. ಸ್ನಾನ ಮುಗಿದ ನಂತರ ತೀವ್ರ ಹಸಿವಿನಿಂದ ದೇವಿಯವರ ಮೈ ಕಮಲವರ್ಣದಿಂದ ಕೃಷ್ಣವರ್ಣಕ್ಕೆ ಬದಲಾಯಿತು. ಅದೇ ರೀತಿ ಜಯ ವಿಜಯರಿಗೂ ಹಸಿವು ಹೆಚ್ಚಾಗಿ ಅವರು ದೇವಿಯವರಿಗೆ ಭೋಜನಕ್ಕಾಗಿ ವಿನಂತಿಸಿದರು. ದೇವಿಯವರು ಅವರಿಗೆ ಸ್ವಲ್ಪ ಸಮಯ ಕಾದಿರಲು ಹೇಳಿದರು. ಆದರೆ ಕೆಲವು ಕ್ಷಣಗಳ ನಂತರ ಹಸಿವು ಹೆಚ್ಚಾದ ಜಯ ಮತ್ತು ವಿಜಯ ಪುನಃ ವಿನಯವಾಗಿ ಕೇಳಿದರು, ತಾಯಿ ಎಂದರೆ ಹಸಿವಾದಾಗ ಮಕ್ಕಳಿಗೆ ತಕ್ಷಣ ಆಹಾರ ಕೊಡುತ್ತಾಳೆ, ನೀವು ನಮಗೇಕೆ ವಿಳಂಬ ಮಾಡುತ್ತಿದ್ದೀರಿ? ಈ ಮಾತುಗಳನ್ನು ಕೇಳಿ ಕರುಣೆಯಿಂದಲೂ ಲೀಲೆಯಿಂದಲೂ ಭವಾನಿಯವರ ಹೃದಯ ಕರಗಿತು. ಸೃಷ್ಟಿ ಲೀಲೆಯನ್ನು ತೋರುವುದಕ್ಕಾಗಿ ದೇವಿಯವರು ದಿವ್ಯ ರೂಪಕ್ಕೆ ಪ್ರವೇಶಿಸಿದರು. ಆ ಕ್ಷಣದಲ್ಲಿ ಜಯ ಮತ್ತು ವಿಜಯ ದೇವಿಯ ಶಕ್ತಿಯಿಂದ ತಮ್ಮ ತಾಂತ್ರಿಕ ರೂಪಗಳಿಗೆ ಪರಿವರ್ತನೆಗೊಂಡರು. ಜಯ ಡಾಕಿನಿ ರೂಪಕ್ಕೆ, ವಿಜಯ ವಾರಿಣಿ ರೂಪಕ್ಕೆ ಪರಿವರ್ತನೆಗೊಂಡರು. ಇದು ಸಾಮಾನ್ಯ ಮಾನವ ಸಹಚರ್ಯರಿಂದ ಶಕ್ತಿಯ ರಜೋಗುಣ ತಮೋಗುಣಾಧಾರಿತ ತಾಂತ್ರಿಕ ರೂಪಗಳಿಗೆ ಪರಿವರ್ತನೆ ಆಗುವುದನ್ನು ಸೂಚಿಸುತ್ತದೆ. ಈ ತಾಂತ್ರಿಕ ಲೀಲೆಯ ಮಧ್ಯದಲ್ಲಿ ಭವಾನಿಯವರು ತಮ್ಮ ಖಡ್ಗವನ್ನು ಎತ್ತಿ ತಮ್ಮದೇ ತಲೆಯನ್ನು ಕಡಿದುಕೊಂಡರು. ಕತ್ತರಿಸಿದ ತಲೆ ಅವರ ಎಡಗೈಯಲ್ಲಿ ಬಿದ್ದಿತು. ದೇವಿಯ ಕಂಬದಿಂದ ದೇಹದಿಂದ ಮೂರು ರಕ್ತಧಾರೆಗಳು ಹೊರಬಂದುವು. ಮೊದಲ ಎರಡು ಧಾರೆಗಳನ್ನು ದೇವಿಯವರು ಡಾಕಿನಿ ಮತ್ತು ವಾರಿಣಿಗಳ ಕಡೆಗೆ ಹರಿಸಿದರು. ಅವರ ಹಸಿವು ತಣಿದು ಅವರು ತೃಪ್ತರಾದರು. ಮೂರನೇ ಧಾರೆಯನ್ನು ದೇವಿಯವರು ತಮ್ಮ ಕಡಿದ ತಲೆಯ ಬಾಯಿಗೆ ಹರಿದರು.
ಸ್ವತಃ ತಾನೇ ಅದನ್ನು ಪಾನ ಮಾಡಿದರು. ಈ ಅದ್ಭುತ ಘಟನೆಯಿಂದ ತ್ಯಾಗ, ಶಕ್ತಿ, ಸೃಷ್ಟಿ, ಈ ಲಯದ ರಹಸ್ಯವನ್ನು ತೋರಿಸಿದ ಕಾರಣದಿಂದ ಭವಾನಿ ದೇವಿಯು ದೇವಿ ಚಿನ್ನಮಸ್ತಾ ಎಂಬ ನಾಮದಿಂದ ಪ್ರಸಿದ್ಧಳಾದರು. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಅರ್ಧರಾತ್ರಿ ಚತುರ್ಥ ಸಂಧ್ಯಾ ಕಾಲದಲ್ಲಿ ಚಿನ್ನಮಸ್ತಾಯ ಉಪಾಸನೆಯಿಂದ ಸಾಧಕನಿಗೆ ಸರಸ್ವತಿ ಸಿದ್ಧಿ ದೊರೆಯುತ್ತದೆ. ಶತ್ರುವಿಜಯ, ಸಮೂಹ ಸ್ತಂಭನ, ರಾಜ್ಯಪ್ರಾಪ್ತಿ, ದುರ್ಗಮ ಮೋಕ್ಷ ಇವೆಲ್ಲವೂ ಚಿನ್ನಮಸ್ತ ಉಪಾಸನೆಯಿಂದ ಸಾಧ್ಯ. ದೇವಿಯವರು ಶ್ವೇತ ಕಮಲದ ಮೇಲೆ ನಿಂತಿರುವರು. ದಿಕ್ಕುಗಳೇ ಅವರ ವಸ್ತ್ರ, ನಾಭಿಯಲ್ಲಿ ಯೋನಿಚಕ್ರ, dakini ಮತ್ತು varini ಅವರ ಎರಡು ಬದಿಗಳಲ್ಲಿ ಕ್ರಮವಾಗಿ ರಜೋಗುಣ, ತಮೋಗುಣಗಳ ಪ್ರತೀಕ. ತಲೆಯನ್ನು ಕತ್ತರಿಸಿಕೊಂಡರೂ ಬದುಕಿರುವ ಅವರ ರೂಪ ಪರಮ ಅಂತರ್ಮುಖ ತಾಂತ್ರಿಕ ಸಾಧನೆಯ ಸಂಕೇತ. ಬೌದ್ಧ, ಜೈನ ಸಂಪ್ರದಾಯಗಳಲ್ಲಿಯೂ ಆಕೆಯನ್ನು ವಜ್ರವೈರೋಚನಿ ಎಂದು ಪೂಜಿಸಲಾಗಿದೆ. ಚಿನ್ನಮಸ್ತಾ ತತ್ವವು ಸೃಷ್ಟಿ, ಸ್ಥಿತಿ, ಲಯ ಇವನ್ನೆಲ್ಲ ನಿಯಂತ್ರಿಸುವ ಪರಮಶಕ್ತಿಯಾಗಿ ಗುರುತಿಸಲ್ಪಟ್ಟಿದೆ. ಭುವನೇಶ್ವರಿಯಾಗಿ ಲೋಕವನ್ನು ಪೋಷಿಸುವ ಮಹಾಮಾಯ ಅಂತ್ಯಕಾಲದಲ್ಲಿ ಚಿನ್ನಮಸ್ತೆಯಾಗಿ ಲಯಕಾರ್ಯ ನಡೆಸುತ್ತಾಳೆ. ಅವಳು tripurasundari ಯ ರೌದ್ರರೂಪವೂ ಹೌದು. ಒಬ್ಬರ ಹಿತಕ್ಕಾಗಿ ತನ್ನದೇ ತಲೆಯನ್ನು ತ್ಯಜಿಸಿದ ದೇವಿ ಭಕ್ತರ ಕಷ್ಟದಲ್ಲಿ ಸಹಾಯ ಮಾಡಲು ಹೇಗೆ ಹಿಂದೆ ಸರಿಯುತ್ತಾಳೆ? ಭಕ್ತರ ರಕ್ಷಣೆಗೆ, ದುಷ್ಟರ ನಿಗ್ರಹಕ್ಕೆ ಅವಳು ಪ್ರಚಂಡ ಚಂಡಿಕಾ ರೂಪದಲ್ಲಿ ಪ್ರತ್ಯಕ್ಷಳಾಗುತ್ತಾಳೆ. ಈ ಮಹಾವಿದ್ಯೆ ಸಾಧಕನಿಗೆ ಜ್ಞಾನ, ಶಾಸ್ತ್ರ, ಮರ್ಮಜ್ಞಾನ, ವಿವೇಕ, ವಿಜಯ ಇವೆಲ್ಲವೂ ನೀಡುವ ಶಕ್ತಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಯಾವುದಾದರೂ ದೋಷ ಇದ್ದರೆ ಕ್ಷಮೆ ಇರಲಿ. ಧನ್ಯವಾದಗಳು.